ನಮಸ್ತೆ ಎಲ್ರಿಗೂ. ನೋಡಿ, ಇವತ್ತು ನಾನು ಮಂಗಳೂರು ಫಿಶ್ಗೆ ಬಂದಿದ್ದೇನೆ. ಇದು ಬಂದ್ಬಿಟ್ಟು ನಮ್ಮ ನ್ಯೂ ತಿಪ್ಸಂದ್ರ ರೋಡ್ ಸಿಕ್ಸ್ತ್ ಮೇನಲ್ಲಿ ಬರುತ್ತೆ.
ನಮಸ್ತೆ, ಎಂಚೊಲ್ಲಾರಿ?
ಹಾ, ಆರಾಮಿಯೇ?
ಆರಾಮ.
ಓಕೆ.
ಹೋಗ ಬನ್ನೋಡು. ಗಾರ್ಡನ್ ಸ್ಪೆಷಲ್ ಎಂದು ಮಾತ್ರ ಒಂದು ಸ್ಪೆಷಲ್.
ಇದು ಇದಾದ ಬರೋ ಸ್ಪೆಷಲ್ ಉಂಟು ಇನ್ನಿತ. ಅದೇ ಒಂದು ಪ್ರಾನ್ಸ್ ಅದೇ. ಓಕೆ, ಒಂದು ಕ್ರ್ಯಾಬ್ ಉಂಟು, ಸ್ಕ್ವಿಡ್ ಉಂಟು, ఒక ಡಿಸ್ಕೌಂಟ್ ಅದೇ. ಓಕೆ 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 ನೀರು ದೋಸೆ ನಮ್ಮ ಊರು.
ನೀರು ನೀರು ದೋಸೆ ಉಂಟು.
ಓಕೆ, ಬಂಗಡೆ ಬಂಗಡೆ ಎಲ್ಲ ಉಂಟು ಅದೇ.
ಬಂಗಡೆ ಉಂಟು, ಮತ್ತಿ ಬೂತಾಯಿ ಸೀಡಿ ಉಂಟು.
ಓಕೆ, ಮತ್ತಿ ಮತ್ತಿ ಉಂಟು, ಸೀಡಿ ಉಂಟು. ಓಕೆ ಅಂದೆ.
ನನಲ ಇತ್ತಿಲ್ಲ, ಖಾಲಿ ಉಂಟು.
ಓಕೆ, ಒಂದು ಏ ಟೈಮ್ ಮಾಡಿ ಒಂದು ಮಲ್ತದೆ ಪತ್ತಿನಾಡೆ.
ಅಂದು ಒಂಜಿ ಪತ್ತು ದಿನ ಅಂದೆ.
ಓಕೆ, ಒಂದು ಆಕ್ಚುಲಿ ಪ್ರಾಪರ್ ಕುಡ್ಲ ಅಂತೆ, ಕುಡ್ಲ.
ಅಂದು ಕುಡ್ಲ ಕುಡ್ಲ.
ಓಕೆ, ಹಾ, ಮೇರ್ಲಾ ಊರ್ದಾರೆಗೆ. ನಮಸ್ತೆ ಬಾಸ್.
ನಮಸ್ತೆ.
ಇದು ಅಸಿಸ್ಟೆಂಟ್.
ಮೇರ್ಲಲ್ಲೇರೆ ಒಂದು ಅಸಿಸ್ಟೆಂಟ್ ಮೇರ್ಲ ಪಾಡ್ದೇರೆ ಫ್ರೈ ಇತ್ತೆ. ಹಾ, ಒಂದು ಕ್ರ್ಯಾಬ್ ಉಂಟು ತುಲೆ. ಒಂದು ಒಂದು ಬಯ್ಯಕ್ ಮಾತ್ರ ಅದು ಕಾಣೆದಲ್ಲ, ಅದು ಮಧ್ಯಾಹ್ನ ಲಂಚ್ ಉಂಡ ಅತೆಂಚ?
ಇದು ಎಂಕಲ್ನ ಒಂಜಿ ಐದು ಗಂಟೆ ಓಪನ್ ಮಾಡ್ಕೊಂಡು ಒಂಜಿ ಪದ್ನಾಲ್ಕು ಗಂಟೆ ಓಪನ್ ಅಂಡ ಒಂಜಿ ಪದ್ರಾಡು ಗಂಟೆಗೆ ಎಂಕುಲು ಓಪನ್ ಮಾಡ್ತಾರೆ ಸಂಡೇ.
ಹಾ, ಈವ್ನಿಂಗ್ ಅದೇ. ಹ್ಮ್ ಓಕೆ.
ರೈಸ್, ನೀರು ದೋಸೆ ಮಾತ್ರ ದೀಪ ಮಾತ್ರ ಉಂಟು.
ಹ್ಮ್ ಓಕೆ, ಊರ್ದ ಮಾತ ಫುಡ್ ಸಿಕ್ಕೊಂಡತೆ. ಓಕೆ, ತಿಲೆ
Fish
ಒಂದು ಸರ್ ರೆಡಿ ಒಂದು ಸರ್.
ಇವಾಗಲೇ ಬಂದಿರೋದು ನಾವು. ನೀರು ದೋಸೆನು ಮತ್ತೆ ಕ್ರಾಬ್ ಅದು.
ಓಕೆ. ಹ್ಮ್ ಕ್ರ್ಯಾಬ್ ಕ್ರ್ಯಾಬ್ ತಗೊಂಡ್ರಾ?
ಕ್ರಾಬ್ ತಗೊಂಡಿದ್ದೀವಿ.
ಓಕೆ ಓಕೆ
ಚೆನ್ನಾಗಿದೆ. ಎಬ್ಬಿಗೆ ಚೊಲ್ಲಿನ ಚೊಲ್ಲಿ ಎಬ್ಬಿಗೆ ಟೇಸ್ಟ್ ಚೊಲ್ಲಿ.
ನಲ್ಲಾಗಿದೆ.
ಒಳ್ಳೆ ಟೇಸ್ಟು, ಚೆನ್ನಾಗಿದೆ.
ಹಾ ಓಕೆ.
ಹೈಜಿನಿಕ್ಕು ಚೆನ್ನಾಗಿದೆ, ಹೈಜಿನಿಕ್ ಆಗಿ ಕೊಡ್ತಾರೆ.
ಮಂಗಳೂರು ಟೇಸ್ಟ್ ಮಾತ್ರ ನಮ್ಮ ಊರ್ದ ಮೀನು ಫಿಶ್ ಫ್ರೈ ಉಂಟದು ನಮ್ಮ ನಮ್ಮ ಊರು ತಿನ್ಬೋದು ಅಂಚೆನೆ ಸೇಮ್ ಟೇಸ್ಟ್ ಉಂಟು, చాలా ಡಿಫರೆನ್ಸ್ ಇದೆ. ಮಸ್ತ್ ಐಟಮ್ ಅಂತಾರೆ. ಸೊ ನೀವು ನಿಕಲ ಬೆಂಗಳೂರುದಾಗ ನಮ್ಮ ಕುಡ್ಲ ಉಡುಪಿದಾಗಲೇ ಇರುತ್ತಂದ ಖಂಡಿತ ಬಲೆ ಇಡೆಗೆ ಎಡ್ಡ ಇದಕ್ಕೆ ಟೇಸ್ಟ್ ಇಪ್ಪು ಊರ್ದ ಫೀಲ್ ಆಪುಂಡು ಇಡೆಗೆ. ಫಿಶ್ ಫ್ರೈ ಪ್ರತಿ ಮಸ್ತ್ ಎಡ್ಡೆ ಪೂರ ಎಡ್ಡೆ ಲೈಕ್ ಬಂಗಡೆ ಆವಡು, ಪಡ್ಡಾಯ ಆವಡು, ಪ್ರಾನ್ಸ್ ಆವಡು, ಮಾತ ಎಡ್ಡೆ ಫಿಶ್ ಫ್ರೈ ರಿಯಲ್ ಟೇಸ್ಟ್ ನಮ್ಮ ನಮ್ಮ ಕುಡ್ಲ ಉಡುಪಿ ಸ್ಟೈಲ್ ಮಾಡಿದಾರೆ. ಸೊ ಮಾತೆಲ್ಲ ಬಲೆ ಪೂರಗ್ಲ ಟೇಸ್ಟ್ ಮಾಡ್ತೆ. ಮತ್ತೆ ಪ್ರೈಸ್ ಎಲ್ಲ ರೀಸನಬಲ್ ಆದ ಇರೆಗೆ, ಎಡ್ಡೆ ಕ್ವಾಂಟಿಟಿ ಬರ್ತಾರೆ ಇರೆಗೆ. ಅಂಡ್ ಪಕ್ಕ ಮೇರು ಮೇರೆ ಮೇರೆ ನಡಿ ಮೇರೆ ಮುಲ್ಪಲ್ಲೇರೆ. ಸೊ ಇವಾಗ ಅಡ್ರೆಸ್ ಪನ್ಪೇರ ಅದು ಮುಲ್ಪಂದಿ ಮುಲ್ಪ ಅಡ್ರೆಸ್ ಪನ್ಪಿ.
sixth main defence colony,
six main ಅದೇ, sixth main defence colony,
Thippasandra road.
Indiranagar. ಅದೇ ಮಾತಿರ್ಲ ಬಲೆ. Okay, bye, thank you so much.